Hi friends, welcome back to my channel. ನನ್ನ ಫ್ರೆಂಡ್ಸ್, ನಂಗೆ ಇವತ್ತು ಏನು ವಿಡಿಯೋ ಅಂದರೆ, ನಮ್ಮ ವ್ಯೂವರ್ಸ್ ಒಬ್ಬರು ಕೇಳಿದರು, ಸ್ಲೀವಿಗೆ ಬಟ್ಟೆ ಕಡಿಮೆ ಬಂದಾಗ ಯಾವ ರೀತಿ ಅಟ್ಯಾಚ್ ಮಾಡಬೇಕು ಹೇಳ್ಕೊಡಿ ಅಂತ ಹೇಳ್ಬಿಟ್ಟು. ನೋಡಿ, ಸ್ಲೀವಿಗೆ ಇಷ್ಟು ಹೀಗೆ ಮಡ್ಚ್ಕೊಳ್ಳೋದು ಫಸ್ಟು. ಕರೆಕ್ಟಾಗಿ ಸ್ಲೀವಿಗೆ ಬಟ್ಟೆ ಕಡಿಮೆ ಬಂದಾಗ ಯಾವ ರೀತಿ ನಾವು ಕಟ್ಟಿಂಗ್ ಮಾಡಬೇಕು ಅಂತೇಳಿ ಹೇಳ್ತೀನಿ. ತುಂಬ ಜನ ಅಂದರೆ ಈಗ ಕಲಿತಾ ಇರೋರಾಗಿರ್ಬೋದು, ಕಲ್ತೋರು ಆಗಿರ್ಬೋದು, ಸ್ಲೀವಲ್ಲಿ ಏನಾದರೂ ಕನ್ಫ್ಯೂಷನ್ ಇದ್ದರೆ ಈ ವಿಡಿಯೋ ನೋಡಿದ್ರೆ ನಿಮಗೆ ಪೂರ್ತಿ ಅರ್ಥ ಆಗುತ್ತೆ. ನೋಡಿ, ನಾವು ಸ್ಲೀವನ್ನು ತುಂಬ ಈಸಿಯಾಗೂ ಸಹ ಕಟ್ ಮಾಡ್ಬೋದು, ಹಾಗೆಯೇ ನಾವು ಒಂದು ಮೆಥಡ್ ಫಾಲೋ ಮಾಡಿ ಸಹಿತ ಕಟ್ ಮಾಡ್ಬೋದು. ಒಂದು ಮೆಥಡ್ ಫಾಲೋ ಮಾಡಿ ಕಟ್ ಮಾಡೋದ್ರಿಂದ ಯಾವುದೇ ರೀತಿ ತಪ್ಪಾಗಲ್ಲ. ಅದೇ ನೀವು ತುಂಬ ಈಸಿಯಾಗಿ ಕಟ್ ಮಾಡ್ಬೋದು ಅನ್ನೋದೇನಾದರೂ ಅಂದರೆ, ನೀವು ಸ್ಲೀವನ್ನು ಈ ರೀತಿ ಇಟ್ಕೊಂಡು ಮಾರ್ಕ್ ಹಾಕಿ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಅಟ್ಯಾಚ್ ಮಾಡಿ ಕೊಡ್ಬೋದು. ಅದೇ ಒಂದು ಮೆಥಡ್ ಅಲ್ಲಿ ಕಟ್ ಮಾಡ್ಬೇಕು. ನಾವು ಹೊಲ್ದಿರೋ ಸ್ಲೀವು ಯಾವುದೇ ಥರ ತಪ್ಪಾಗಬಾರ್ದು ಅಂತ ಇದ್ದರೆ ನಿಮಗೆ ಈ ನಾನು ಇವಾಗ ಹೇಳ್ಕೊಡ್ತೀನಲ್ಲ ಅದನ್ನು ನೀವು ಫಾಲೋ ಮಾಡಿ. ನೋಡಿ, ಈಗ ಕಸ್ಟಮರ್ ಹೊಲ್ದಾದ ತಕ್ಷಣ ತುಂಬ ಪ್ರಾಬ್ಲಮ್ ಹೇಳ್ತಾರೆ ಏನಂದರೆ, ಒಬ್ಬೊಬ್ಬರಿಗೆ ಸ್ಲೀವ್ ಬಟ್ಟೆ ಕಡಿಮೆ ಬಂದಾಗ ಹೇಗೆ ಬಟ್ಟೆನ ಅಟ್ಯಾಚ್ ಮಾಡಬೇಕು, ಹೇಗೆ ಸ್ಲೀವ್ ಹೊಲಿಬೇಕು ಅಂತ ಗೊತ್ತಾಗಲ್ಲ. ಇಲ್ಲಿ ಫ್ರಂಟಲ್ಲಿ, ಇದು ಫ್ರಂಟ್ ಪಾರ್ಟು ಅಂತ ಅಂದರೆ, ಬ್ಲೌಸ್ ಸ್ಟಿಚ್ ಮಾಡಿರೋ ಫ್ರಂಟ್ ಪಾರ್ಟು ಅಂದರೆ ಇಲ್ಲಿ ಬಟ್ಟೆ ಅಟ್ಯಾಚ್ ಮಾಡಿರೋದು ಕಾಣಿಸ್ತಾ ಇರುತ್ತೆ. ಆಗ ಸಹ ಕಸ್ಟಮರು ನಿಮಗೆ ಫ್ರಂಟಲ್ಲಿ ಇಲ್ಲಿ ಬಟ್ಟೆ ಅಟ್ಯಾಚ್ ಮಾಡಿರೋದು ಕಾಣಿಸಿದಾಗ ಕಸ್ಟಮರ್ ಕಿರಿಕಿರಿ ಮಾಡ್ಬೋದು. ಹಾಗಾಗಿ ಅಂದರೆ ಬಟ್ಟೆ ಅಟ್ಯಾಚ್ ಮಾಡಲೇಬೇಕು, ಇವರಿಗೆ ಸ್ಲೀವಿಗೆ ಬಟ್ಟೆ ಸಾಕಾಗ್ತಾ ಇಲ್ಲ, ನಾವು ಬಟ್ಟೆ ಅಟ್ಯಾಚ್ ಮಾಡಲೇಬೇಕು, ಅದು ಬಿಟ್ಟರೆ ಬೇರೆ ಆಪ್ಷನ್ನೇ ಇಲ್ಲ ಅಂತ ಅಂದಾಗ ನಾವೇನು ಮಾಡಬೇಕು ಅಂದರೆ, ಯಾವ ರೀತಿ ಬಟ್ಟೆನ ಕರೆಕ್ಟಾಗಿ ಅಟ್ಯಾಚ್ ಮಾಡೋದು, ಸ್ಲೀವನ್ನು ಯಾವ ರೀತಿ ಅಳತೆ ತಗೊಳ್ಳೋದು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ನೋಡಿ. ನೀವು ಫಸ್ಟು ಹೇಗಂತಂದರೆ ಸ್ಲೀವನ್ನ ಈ ಥರ ಉಲ್ಟಾ ಇಟ್ಕೊಳ್ಳಿ. ಅಳತೆ ಸ್ಲೀವ್ ಇರುತ್ತಲ್ಲ, ಅದನ್ನು ಈ ರೀತಿ ಉಲ್ಟಾ ಇಟ್ಕೊಂಡು ಅಳತೆ ಮಾಡ್ಕೊಬೇಕು. ಹೇಗಂತಂದರೆ ಕರೆಕ್ಟಾಗಿ ನೋಡಿ, ಇಲ್ಲಿಂದ ಎಷ್ಟಿದೆ ಇದು ಸ್ಲೀವು ಅಂತಂದರೆ, ಸ್ಲೀವು ಇದು ಕರೆಕ್ಟಾಗಿ 9.75 ಇದೆ. ನಾನು 10 ಇಂಚೆ ಲೆಕ್ಕ ತಗೊಳ್ತೀನಿ. 10 ಇಂಚಿಗೆ ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ 1 ಇಂಚ್ ಆ್ಯಡ್ ಮಾಡಬೇಕು. 10 ಇಂಚಿಗೆ 1 ಇಂಚ್ ಆ್ಯಡ್ ಮಾಡಿ ಅಲ್ಲಿಗೆ ಸ್ಲೀವ್ ಅನ್ನೋದು 11 ಇಂಚ್ ಬಂತು. ನೋಡಿ, ಸ್ಲೀವ್ ಉದ್ದ ಬಂದ್ಬಿಟ್ಟು 11 ಇಂಚು. ಹಾಗೆ ಇದು ಸ್ಲೀವ್ ಉದ್ದ ಆಯ್ತಲ್ವಾ. ಈಗ ಮುಖ್ಯವಾಗಿ ಸ್ಲೀವು ತುಂಬ ಜನ ಕನ್ಫ್ಯೂಸ್ ಇರುತ್ತೆ, ಕಲಿತಾ ಇರೋರಿಗಂತೂ ತುಂಬ ಕನ್ಫ್ಯೂಸ್ ಇರುತ್ತೆ. ನೀವು ಏನು ಮಾಡಬೇಕು ಅಂತಂದರೆ, ಮೇಯ್ನಾಗಿ ಇಲ್ಲಿ ಶೋಲ್ಡರ್ ಜಾಯಿಂಟ್ ಇರುತ್ತಲ್ವಾ, ಇಲ್ಲಿಂದ ತಗೊಂಡು ಈ ನಾವು ಫಿಟ್ಟಿಂಗ್ ಹೊಲಿಗೆ ಹಾಕಿರ್ತೀವಲ್ಲ ಇಲ್ಲಿವರೆಗೂ, ನಾನಿದು ತೋಳಿನ ಕಂಕ್ಳ ಅಗ್ಲ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಶೋಲ್ಡರಿಂದ ಮತ್ತೆ ಇಲ್ಲಿವರೆಗೂ ಇದೆಷ್ಟಿದೆ, 10.5 ಇದೆ. ತೋಳಿನ ಉದ್ದ ಬಂದ್ಬಿಟ್ಟು 10 ಇಂಚಿತ್ತು, ಪ್ಲಸ್ 1 ಸೇರಿಸಿ 11 ಆಯಿತು. ತೋಳಿನ ಕಂಕಳು ಅಗ್ಲ ಬಂದ್ಬಿಟ್ಟು 10 ಇಂಚ್. ಇದಕ್ಕೆ ನೀವು ಸೇರ್ಸೋದೇನು ಬೇಡ, 10 ಇಂಚ್ ಅಂತಲೇ ಮಾಡ್ಕೋಬೋದು ಕಂಕಳು ಅಗ್ಲ. ನಾನೀಗ ನಮ್ಮ ಸ್ಟೂಡೆಂಟಿಗೆ ಕಲ್ಸೋದಾದ್ರೂ ಅಷ್ಟೇ. ಈಗ ತೋಳಿನ ಫಿಟ್ಟಿಂಗ್ ಅಗ್ಲ ಅಥವಾ ತೋಳಿನ ಅಗ್ಲ, ನೀವು ತೋಳಿನ ಅಗ್ಲನೂ ನೋಡ್ಕೊಬೋದು. ತೋಳಿನ ಅಗ್ಲ ಬಂದ್ಬಿಟ್ಟು ಅಂದರೆ ಇಲ್ಲಿ ಸ್ಟಿಚ್ ಮಾಡಿ 8.5 ಇದೆ. ತೋಳಿನ ಅಗ್ಲ ಬಂದ್ಬಿಟ್ಟು 8.5.
ಅದೇ ನೀವು ಫಿಟ್ಟಿಂಗ್ ಮಾಡುವಾಗ ಫಿಟ್ಟಿಂಗ್ ಅಗ್ಲನ ನೋಡ್ಕೋಬೋದು. ಈಗ ನಾನು ಎಷ್ಟು ಅಂತ ನೋಡ್ತೀನಿ, 5.75 ಇದೆ ಫಿಟ್ಟಿಂಗ್ ಅಳತೆ, 5.75 ಆಯ್ತಾ. ಈಗ ನೋಡಿ ಅಳತೆ ಗೊತ್ತಾಯ್ತಲ್ಲ, ಸ್ಲೀವಿನ ಉದ್ದ ತಗೊಳ್ಳಿ, ತೋಳಿನ ಕಂಕ್ಳು ಅಗ್ಲ ಅಂತಾರೆ, ಈ ಕಂಕ್ಳಿಂದ ಈ ಶೋಲ್ಡರಿಂದ ಹೇಳ್ತಾ ಇದು, ಹಾಗೆ ಮತ್ತೆ ತೋಳಿನ ಅಗ್ಲ, ಇಷ್ಟನ್ನ ನೀವು ಅಳತೆ ಮಾಡ್ಕೊಳ್ಳಿ. ಯಾಕಂದ್ರೆ ನೀವು ಒಟ್ಟು ಅಂದಾಜಿಗೆ ಸ್ಲೀವನ್ನು ಕಟ್ ಮಾಡಿದಾಗ ಸ್ಲೀವ್ ಅನ್ನೋದು ಕರೆಕ್ಟಾಗಿ ಬರಲ್ಲ. ಬ್ಯಾಕಲ್ಲಿ ಬಫ್ ಅಂದ್ರೆ ನೀವು ಸ್ಲೀವನ್ನು ಕರೆಕ್ಟಾಗಿ ಕಟ್ ಮಾಡಿಲ್ಲ, ಶೇಪಲ್ಲಿ ಕಟ್ ಮಾಡಿಲ್ಲ ಅಂದಾಗ ಇಲ್ಲಿ ರಿಂಕಲ್ಸ್ ಬರೋದಾಗ್ಲಿ, ಎಕ್ಸ್ಟ್ರಾ ಬಟ್ಟೆ ಉಳಿದಾಗ ಸ್ಲೀವು ಇಲ್ಲ ಅಂತಂದ್ರೆ ಶೋಲ್ಡರಲ್ಲಿ ಕರೆಕ್ಟಾಗಿ ಸ್ಲೀವ್ ಕೂರದೆ ಮೇಲ್ ಬರೋದಾಗ್ಲಿ, ಅಂದ್ರೆ ನಮ್ಮ ಕೈಯಿಂದ ಇದು ಈ ಗೆರೆ ಅನ್ನೋದು ಸ್ವಲ್ಪ ಮೇಲ್ ಬರೋದಾಗ್ಲಿ, ಈ ರೀತಿ ಎಲ್ಲ ಸ್ಲೀವ್ ಆಗುತ್ತೆ. ಇಲ್ಲ ಅಂದ್ರೆ ಒಂದು ಸ್ಲೀವ್ ಉದ್ದ ಒಂದು ಸ್ಲೀವ್ ಗಿಡ್ಡ ಈ ರೀತಿ ಬರೋದಾಗ್ಲಿ ಆಗುತ್ತೆ. ಆದ್ರಿಂದ ನಾನು ಇವತ್ತು ಒಂದು ಒಳ್ಳೆ ಮೆಥಡಲ್ಲಿ ಹೇಗೆ ಸ್ಲೀವನ್ನು ಕಟ್ ಮಾಡೋದು, ಹಾಗೆ ಸ್ಲೀವಿಗೆ ಬಟ್ಟೆ ಕಡಿಮೆ ಕೊಟ್ಟ ಕಸ್ಟಮರು ನಾವು ಯಾವ ರೀತಿ ಅಟ್ಯಾಚ್ ಮಾಡೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಮಿಸ್ ಮಾಡದೆ ನೋಡಿ. ಈ ರೀತಿ ನೀವು ನಾನು ಹೇಳಿರೋ ಕ್ರಮದಲ್ಲಿ ಸ್ಲೀವನ್ನು ಕಟ್ ಮಾಡಿದ್ರೆ ಇದೆಯಲ್ವಾ, ಕರೆಕ್ಟಾಗಿ ಸ್ಲೀವ್ ಕೂರುತ್ತೆ ಮತ್ತು ಬ್ಲೌಸು ಸಹಿತ ಪರ್ಫೆಕ್ಟಾಗಿ ಬರುತ್ತೆ. ಬನ್ನಿ ಫ್ರೆಂಡ್ಸ್, ಈಗ ಯಾವ ರೀತಿ ಬಟ್ಟೆ ಕಡಿಮೆ ಇದ್ದಾಗ ಸ್ಲೀವನ್ನು ಕಟ್ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇದು ಬ್ಲೌಸ್ ಪೀಸು ಅಂತ ಅಂದ್ಕೊಂಡ್ರೆ ಇದು ಈ ಎಡ್ಜ್ ಬರುತ್ತಲ್ವಾ, ಇಲ್ಲಿಗೆ ನೀವು ಸ್ಲೀವನ್ನು ಮಡ್ಚ್ಕೊಬೇಕು. ಎರಡೂ ಸ್ಲೀವನ್ನು ಒಟ್ಟಿಗೆ ಮಡ್ಚ್ಕೋಬೇಕಾಗತ್ತೆ. ಲೈನಿಂಗ್ ಅಂದರೆ ಇದೇ ರೀತಿ ಎಡ್ಜ್ ಇರುತ್ತೆ. ಅದೇ ನೀವು ಮೇನ್ ಫ್ಯಾಬ್ರಿಕಲ್ಲೇ ಕಟ್ ಮಾಡ್ತೀರಂದ್ರೂ ಇದೇ ರೀತಿ ಎಡ್ಜ್ ಇರುತ್ತೆ. ಇದನ್ನು ಕರೆಕ್ಟಾಗಿ ಈ ರೀತಿ ಫೋಲ್ಡ್ ಮಾಡಿ ಈ ರೀತಿ ಜೋಡಿಸ್ಕೊಂಡು ಕರೆಕ್ಟಾಗಿ ನೀವು ಒಂದು ಗುಂಡ್ಪಿನ್ನನ್ನು ಹಾಕೊಳ್ಳಿ. ಗುಂಡ್ಪಿನ್ ಬಿಗಿನರ್ಸ್ ಏನಾದರೂ ಕಲಿತಾ ಇದ್ರೆ ಗುಂಡ್ಪಿನ್ ಸಹಾಯ ತಗೊಳ್ಳೇಬೇಕು ನೀವು. ನೋಡಿ, ಈ ರೀತಿ ಗುಂಡ್ಪಿನ್ ಹಾಕಿ ಕರೆಕ್ಟಾಗಿ ಕಟ್ ಮಾಡೋದ್ರಿಂದ ಸ್ಲೀವ್ ಅನ್ನೋದು ಉದ್ದ ಗಿಡ್ಡ ಬರಲ್ಲ. ಈಗ ಸ್ಲೀವಿನ ಉದ್ದ ಬಂದ್ಬಿಟ್ಟು 10 ಇಂಚ್ ಇತ್ತಲ್ವಾ, ಸ್ಲೀವಿನ ಉದ್ದ ಬಂದ್ಬಿಟ್ಟು 10 ಇಂಚ್ ಇತ್ತು, ಅದಕ್ಕೆ ಪ್ಲಸ್ 1 ಸೇರಿಸಿದ್ರೆ 11 ಇಂಚು, 11 ಇಂಚು ಈ ರೀತಿ ಮಾರ್ಕ್ ಮಾಡಿ ಒಂದು ಗೆರೆಯನ್ನು ಹಾಕೊಳ್ಳಿ. ನಾನು 80 ಸೆಂಟಿಮೀಟ್ರ್ ಬಟ್ಟೆ ಕೊಟ್ಟರು ಸಹಿತ 40 ಸೈಜ್ವರೆಗೂ ಸಹಿತ ಬ್ಲೌಸನ್ನು ಸ್ಟಿಚ್ ಮಾಡ್ತೀನಿ. ಅದು ಒಂದು ಐಡಿಯಾದಲ್ಲಿ ಮಾಡಬೇಕು. ಈಗ ನಮಗೆ ತೋಳಿನ ಉದ್ದ ಸಿಕ್ತು. ಇದು ಬಂದ್ಬಿಟ್ಟು ತೋಳಿನ ಉದ್ದ. ಈಗ ತೋಳಿನ ಕಂಕಳು ಅಗ್ಲ, ನಾನು ತೋಳಿನ ಕಂಕಳು ಅಗ್ಲ ಎಲ್ಲಿ ಅಳತೆ ಮಾಡಿದೆ ಅಂತಂದರೆ ತೋಳಿನ ಕಂಕಳು ಅಗ್ಲ ಇಲ್ಲಿ ಅಗ್ಲ ಮಾಡಿದೆ. ಈ ಅಳತೆನ ನಾವು ಎಲ್ಲಿ ಇಡಬೇಕು ಅಂದರೆ ನೋಡಿ, ತೋಳಿನ ಕಂಕಳು ಅಗ್ಲ ಅನ್ನೋದು ಇಲ್ಲಿ ಬರುತ್ತೆ ಅಲ್ವಾ, ಅದು ಎಷ್ಟು ಬಂತು ಅಂತಂದರೆ 10 ಇಂಚು ಬಂತು. ನಾವು ಅದನ್ನ ಸ್ಟ್ರೈಟಾಗಿ ನೀವು ಇಟ್ಕೊಳ್ಳಿ, ಪರವಾಗಿಲ್ಲ. 10 ಇಂಚು ನೋಡಿ, ಇಲ್ಲಿಂದ ಇಟ್ಟಾಗ 10 ಇಂಚು ಇಲ್ಲಿಗೆ ಬಂತು. ಇದೀಗ ನಮಗೆ ಎಷ್ಟು ಎಕ್ಸ್ಟ್ರಾ ಅಂದರೆ 2.5 ಇಂಚ್ ಬಟ್ಟೆ ಎಕ್ಸ್ಟ್ರಾ ಬೇಕಾಯಿತು. ನಮಗೆ 2.5 ಇಂಚು ಎಕ್ಸ್ಟ್ರಾ ಬಟ್ಟೆ ಬೇಕಾಯ್ತು, ಗೊತ್ತಾಗ್ತಿದೆ. ನೀವು ತೋಳಿನ ಕಂಕಳು ಅಗಲ ತಗೊಂಡಾಗ ನಮಗೆ ಸ್ಲೀವಿಗೆ ಎಷ್ಟು ಬಟ್ಟೆನ ಅಟ್ಯಾಚ್ ಮಾಡಬೇಕು ಅನ್ನೋದು ಕರೆಕ್ಟಾಗಿ ಗೊತ್ತಾಗುತ್ತೆ. ನಾವೀಗ 10 ಇಂಚು ಹಿಡಿದಾಗ 2.5 ಇಂಚು ನಾವು ಬಟ್ಟೆನ ಅಟ್ಯಾಚ್ ಮಾಡ್ಕೊಬೇಕು. ತುಂಬ ಜನ ಏನು ತಪ್ಪು ಮಾಡ್ತಾರೆ ಅಂತಂದರೆ ಈ ರೀತಿ ಬಟ್ಟೆನ ಅಟ್ಯಾಚ್ ಮಾಡ್ಕೊಳ್ದೇನೆ ತೋಳಿನ ಶೇಪ್ ತೆಗೆದು ಬಿಡ್ತಾರೆ. ಅದು ಯಾವತ್ತೂ ಮಾಡಬೇಡಿ. ಇಲ್ಲಿ ನೀವು ತೋಳಿನ ಬಟ್ಟೆನ ಫಸ್ಟು 2.5 ಇಂಚು ಕಡಿಮೆ ಇದೆ ಅಲ್ವಾ, ಎಲ್ಬೋ ಸ್ಲೀವು ಆಗಿರುತ್ತೆ ಇದು. ಇದಕ್ಕೆ ನಾವು 2.5 ಇಂಚು ಎಕ್ಸ್ಟ್ರಾ ಬಟ್ಟೆನ ಸೇರಿಸ್ಬೇಕಾಗುತ್ತೆ. ಹಾಗಾಗಿ ನಾವು ಈಗ ಯಾವುದೇ ಥರ ಸ್ಲೀವ್ ಶೇಪನ್ನು ತೆಗಿಬಾರ್ದು. ಈಗ ನಾವು ಏನು ಮಾಡಬೇಕು ಅಂದರೆ ಮುಖ್ಯವಾಗಿ 2.5 ಇಂಚು ಬಟ್ಟೆನ ಅಟ್ಯಾಚ್ ಮಾಡ್ಕೊಬೇಕು. ಇದಕ್ಕೆ ಫಸ್ಟು 2.5 ಇಂಚು ಬಟ್ಟೆನ ಅಟ್ಯಾಚ್ ಮಾಡಿಕೊಂಡು ನೆಕ್ಸ್ಟಲ್ಲಿ ನಾವು ಇದಕ್ಕೆ ಶೇಪ್ ಕೊಟ್ಬಿಟ್ಟು ತೆಗಿಬೇಕಾಗತ್ತೆ. ಯಾವ ರೀತಿ ಅಂತ ಹೇಳ್ಬಿಟ್ಟು ಇವಾಗ ನಾನು ಹೇಳ್ಕೊಡ್ತೀನಿ. 10 ಇಂಚು ತೋಳು ಉದ್ದ ಆಗಿರೋದ್ರಿಂದ 3 ಅಥವಾ 3.25, 3.25ಗೆ ನೀವು ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಅಂದರೆ ಇದು ಸ್ಲೀವ್ ಡೌನಿಂಗ್ ಆಗಿರುತ್ತೆ. ಇಲ್ಲಿಂದ 2.5 ಇಂಚು ಇನ್ನು ಬಟ್ಟೆನ ಅಟ್ಯಾಚ್ ಮಾಡ್ಕೊಬೇಕು. ಈಗ ನಾನು ಏನು ಮಾಡ್ತೀನಿ ಅಂದರೆ ಈ ಸ್ಲೀವನ್ನು ಹೀಗೆ ಕಟ್ಟು ಮಾಡ್ಕೊಳ್ತೀನಿ. ಇದಕ್ಕೆ ನೀವು ಬಟ್ಟೆನ ಅಟ್ಯಾಚ್ ಮಾಡ್ಕೊಬೇಕು. ಬಟ್ಟೆ ಅಟ್ಯಾಚ್ ಮಾಡಿಕೊಂಡೇ ಶೇಪನ್ನು ಕೊಡಬೇಕು. ಈ ಸ್ಲೀವ್ ಹೀಗಿರುತ್ತಲ್ವಾ, ಇದರಲ್ಲಿ ಎರಡು ಸ್ಲೀವ್ಗೆ ಬರಬೇಕಲ್ಲ, ಈ ರೀತಿ ಮಧ್ಯದಲ್ಲಿ ನೀವೊಂದು ಕಟಿಂಗನ್ನು ಮಾಡ್ಕೊಬೇಕು. ಈ ರೀತಿ ಕಟಿಂಗ್ ಮಾಡಿಕೊಂಡು ಈ ಕಡೆ 2.5 ಇಂಚು, ಈ ಕಡೆ 2.5 ಇಂಚು ಸ್ಲೀವ್ ಇದೆ. ಎರಡು ಸ್ಲೀವ್ಗೆ ಈ ಬಟ್ಟೆನ ಎಕ್ಸ್ಟ್ರಾ ಬಟ್ಟೆನ ಅಟ್ಯಾಚ್ ಮಾಡಬೇಕು. ಅಟ್ಯಾಚ್ ಮಾಡ್ಕೊಂಡೆ ನೀವು ಸ್ಲೀವ್ ಶೇಪನ್ನು ಕಟ್ ಮಾಡಬೇಕು. ನಾನಿವಾಗ ನೋಡಿ ಅಟ್ಯಾಚ್ ಮಾಡ್ಕೊಳ್ಳೋದನ್ನ ತೋರಿಸ್ತೀನಿ. ನಾಲ್ಕು ಕಡೆನೂ ಸ್ಲೀವ್ಗೆ ಬಟ್ಟೆನ ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಈ ಬಟ್ಟೆ ಅನ್ನೋದು ಎರಡೂ ಕಡೆ ಸ್ಲೀವಿನ ಎರಡೂ ಕಡೆ ಅಟ್ಯಾಚ್ ಮಾಡ್ಕೊಳ್ಳಿ. ಈ ರೀತಿ ಕರೆಕ್ಟಾಗಿ ನೀವು ಕಟ್ ಮಾಡಿ ಇಟ್ಕೊಂಡ್ರೆ ಸ್ಲೀವ್ಗೆ ಕರೆಕ್ಟಾಗಿ ಅಟ್ಯಾಚ್ ಅನ್ನೋದು ಮಾಡ್ಕೊಬೋದು. ತುಂಬಾ ಬಟ್ಟೆ ಕಡಿಮೆ ಕೊಟ್ರೆ ಕಸ್ಟಮರ್ ನೀವು ತೆಗ್ಕೊಳಕ್ ಹೋಗ್ಬೇಡಿ. ತುಂಬಾ ದಪ್ಪ ಇರ್ತಾರೆ ಅವರು, ತುಂಬಾ ಬಟ್ಟೆ ಕಡಿಮೆ ಕೊಟ್ಬಿಟ್ರು, ನೀವು ತುಂಬಾ ಪ್ಯಾಚ್ಗಳನ್ನ ಕೊಟ್ಟು ಹೊಲಿಯೋ ಹೊತ್ತಿಗೆ ತುಂಬಾ ಕೆಲಸ ಟೈಮು ವೇಸ್ಟ್ ಆಗತ್ತೆ. ಹಾಗಾಗಿ ತುಂಬಾ ಬಟ್ಟೆ ಕಡಿಮೆ ಇತ್ತು ಅಂದ್ರೆ ನೀವು ಬೇಡ ಆಗಲ್ಲ ಅಂತಾನೆ ಹೇಳೋದು ಒಳ್ಳೇದು. ಆದ್ರೆ ಸ್ವಲ್ಪ ಮಾಡ್ಬೋದು, ಅಡ್ಡಿಲ್ಲ, ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡ್ಬೋದು. ಮ್ಯಾಚಿಂಗ್ ಪೀಸಲ್ಲೇನೆ ಕಡಿಮೆ ಬಂದ್ಬಿಡ್ತು ಅಂದ್ರೆ, ಸ್ಯಾರಿ ಪೀಸಲ್ಲೇ ಕಡಿಮೆ ಬಂತು ಅಂತಂದ್ರೆ ನೀವು ಏನು ಮಾಡೋಕ್ಕೂ ಬರೋದಿಲ್ಲ, ನೀವು ಪ್ಯಾಚ್ ಕೊಟ್ಟು ಹೊಲಿಬೇಕಾಗತ್ತೆ. ನೋಡಿ, ಈ ರೀತಿ ಪ್ಯಾಚ್ ಆಯ್ತು. ಕೆಲವರಿಗೆ ಈ ಸ್ಟಿಚ್ಚು ಅಷ್ಟೊಂದು ಇಷ್ಟ ಆಗೋದಿಲ್ಲ. ಈ ಸ್ಟಿಚ್ ನಿಮ್ಮ ಆಪ್ಷನ್ ಹಾಕಿದ್ರು ಹಾಕ್ಬೋದು, ಇಲ್ದೇನು ಒಂದು ಇಲ್ಲ ಅಂದ್ರೂ ಒಂದು ಐರನ್ ಸಹ ಮಾಡ್ಕೊಬೋದು. ನಾನು ಇವತ್ತು ಒಂದು ಸ್ಟಿಚ್ ಹಾಕ್ತೀನಿ. ಈ ಸ್ಟಿಚ್ ಅನ್ನೋದು ಈ ಕಡೆ ಬರಬೇಕು. ಇವಾಗ ಎರಡೂ ಸ್ಲೀವಿಗೂ ಈ ರೀತಿ ಬಟ್ಟೆ ನಾವು ಜಾಯಿಂಟ್ ಕಟ್ಟಿದೀವಿ. ಈಗ ಈ ಸ್ಲೀವನ್ನು ಈ ರೀತಿ ಒಂದ್ರೊಳಗೆ ಒಂದು ಹಾಕ್ಬಿಟ್ಟು ಕರೆಕ್ಟಾಗಿ ನೋಡಿಕೊಂಡು ಮಧ್ಯದಲ್ಲಿ ಕರೆಕ್ಟಾಗಿ ಈ ರೀತಿ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡ ನಂತರ ನಿಮಗೆ ಬೇಕು ಅನ್ಸಿದ್ರೆ ಒಂದು ಗುಂಡ್ ಪಿನ್ನನ್ನು ಹಾಕಿ. ನೀವು ಏನೇ ಮಿಸ್ ಮಾಡಿದ್ರು ಇಲ್ಲಿ ಸ್ಲೀವಿನ ತುದಿಗೆ ಕರೆಕ್ಟಾಗಿ ಗುಂಡ್ ಪಿನ್ನನ್ನು ಹಾಕೊಳ್ಳಿ. ಯಾಕಂದ್ರೆ ಒಂದು ಸ್ಲೀವ್ ಉದ್ದ ಒಂದು ಸ್ಲೀವ್ ಗಿಡ್ಡ ಆ ಥರ ಪ್ರಾಬ್ಲಮ್ ಆಗ್ಬಿಡತ್ತೆ. ಈಗ ನೀವು ಏನು ಮಾಡಬೇಕು ಅಂದರೆ ಸ್ಲೀವಿನ ಈಗ ಅಳತೆ ಮಾಡಬೇಕು. ಈಗ ಇಷ್ಟ ಆದಮೇಲೆ ನೀವು ಸ್ಲೀವ್ ಮಾರ್ಕ್ ಮಾಡಿ ಕಟಿಂಗ್ ಮಾಡಿದ್ರೆ ತುಂಬ ನೀಟಾಗಿ ಬರುತ್ತೆ. ಈಗ ಸ್ಲೀವಿನ ಉದ್ದ 10 ಇಂಚ್ ಇತ್ತು, ಪ್ಲಸ್ ಅದಕ್ಕೆ 1 ಇಂಚ್ ಆ್ಯಡ್ ಮಾಡಿ 11 ಇಂಚ್ ಆಯಿತು. ಈಗ ಒಂದು ಬಾಕ್ಸ್ ಥರ ಸ್ಲೀವು ಸರಿ ಆಯಿತು. ಈಗ ನಾವು ಏನು ಮಾಡಬೇಕು ಅಂತಂದರೆ ಕರೆಕ್ಟಾಗಿ ಎಡ್ಜಿಂದ 3¼ ಇಂಚಿಗೆ ಡೌನಿಂಗನ್ನು ತಗೋಬೇಕು. ಇದು ಮತ್ತೆ ಇಲ್ಲಿಂದ ತೋಳಿನ ಕಂಕಳು ಅಗಲ ಅನ್ನೋದು 10 ಇಂಚ್ ಬಂತು, ಕರೆಕ್ಟ್ ಇದೆ ಅಲ್ವಾ? 10 ಇಂಚ್ ಕರೆಕ್ಟಾಗಿ ಬಂದಾಗ ಇಲ್ಲಿಂದ ನಾವು 2.5 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಕರೆಕ್ಟಾಗಿ ನಮಗೆ ಬಟ್ಟೆ ಅಟ್ಯಾಚ್ ಸಹಿತ ಅಷ್ಟೇ ಇತ್ತು. ನಂತರ ನೀವು ಹೀಗೆ ಸ್ಲೀವ್ಗೆ ಕರೆಕ್ಟಾಗಿ ಒಂದು ಗೆರೆಯನ್ನು ಹಾಕೊಳ್ಳಿ. ಆದ್ಮೇಲೆ ಈಗ ನೋಡಿ, ಸ್ಲೀವಿನ ಉದ್ದ, ಸ್ಲೀವಿನ ಕಂಕಳು ಅಗಲ ಆಯ್ತಾ. ಈಗ ಏನು ಮಾಡಬೇಕು, ಇದು ಎಲ್ಲೆಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹೇಳ್ತೀನಿ. ನೋಡಿ, ಸ್ಲೀವಿನ ಉದ್ದ ಅನ್ನೋದು ಇಲ್ಲಿಂದ ಇಲ್ಲಿಗೆ ಬರುತ್ತೆ, ಸ್ಲೀವಿನ ಕಂಕಳು ಅಗ್ಲ ಅನ್ನೋದು ಇಲ್ಲಿಂದ ಇಲ್ಲಿಗೆ ಬರುತ್ತೆ, ಕರೆಕ್ಟ್ ಇದೆ. ಹಾಗೆ ತೋಳಿನ ಅಗ್ಲ ಬಂದ್ಬಿಟ್ಟು 8 ಇಂಚಿತ್ತು, ಫಿಟ್ಟಿಂಗ್ ಅಳತೆ ಬಂದ್ಬಿಟ್ಟು 6 ಇಂಚಿತ್ತು. ಫಿಟ್ಟಿಂಗಿನ ನಮಗೆ ಈಗ ಬೇಡ, ನಮಗೆ ಏನಿದ್ರು ಈಗ ಸ್ಲೀವಿನ ಅಗ್ಲ ಅನ್ನೋದು ಬೇಕು. ಈಗ ನಮಗೆ ಈ ರೀತಿ ಒಂದು ಗೆರೆಯನ್ನು ಹಾಕಿ ಇದು ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡ್ಕೊಳ್ಳೋದು. ನೋಡಿ, ಈ ರೀತಿ ಹಾಕೊಳ್ಳಿ. ಈಗ ಒಂದು ಶೇಪ್ ಆಯ್ತಲ್ಲ, ಈಗ ನಾವು ಈಗ ಶೇಪ್ ಕೊಡಬೇಕು. ಈಗ ನೋಡಿ ಫ್ರೆಂಡ್ಸ್, ಇಲ್ಲಿಂದ ನೀವು 2 ಇಂಚಿಗೆ ಕಾಣಿಸ್ತಾ ಇದೆ ಅಂತ ಅನ್ಕೊಂತೀನಿ. 2 ಇಂಚಿಗೆ ಒಂದು ಮಾರ್ಕ್ ಮಾಡಿದ್ರಿ ಅಲ್ವಾ, ಇಲ್ಲಿಂದ ಇಲ್ಲಿಗಷ್ಟೇ ನೀವು ಈ ಕರು ಶೇಪ್ ಅನ್ನೋದು ತಗೋಬೇಕು. ನಿಮ್ಗೆ ಏನಾದರೂ ಕಷ್ಟ ಆಗುತ್ತೆ ನಿಮ್ಗೆ ಈ ಶೇಪ್ ಹಾಕೋದು ಅಂದರೆ ಕರು ಶೇಪನ್ನು ನೀವು ತಗೋಬೋದು. ಕರು ಸ್ಕೇಲ್ ಸಿಗುತ್ತಲ್ವಾ, ಅದನ್ನ ತಗೋಬೋದು. ಇಲ್ಲ ಅಂದರೆ ಇದು ಈಸಿಯಾಗಿ ನೀವು ಈ ಡಾಟಿಂದ ಈ ಡಾಟಿಗೆ ಇಲ್ಲಿ ನೀವು ಏನೇ ಥರ ಕ್ರಾಸನ್ನು ತಗೋಬಾರ್ದು, ಮತ್ತು ಇಲ್ಲಿ ಸಹ ಏನೇ ಥರ ಕ್ರಾಸನ್ನು ತಗೋಬಾರ್ದು. ಈ ರೀತಿ ಗೆರೆಯನ್ನು ಎಳ್ಕೊಂಡು ಇಲ್ಲಿ ಡಾಟ್ ಹಾಕಿರ್ತಿರಲ್ಲ, 2 ಇಂಚಿಗೆ ಮಾರ್ಕ್ ಮಾಡಿರ್ತಿರಲ್ಲ, ಈ 2 ಇಂಚಿನ ಮಾರ್ಕಿಂದ ಕರೆಕ್ಟಾಗಿ ನೀವು ಈ ರೀತಿ ಟ್ರೈ ಮಾಡಿ, ಎಷ್ಟು ಈಸಿಯಾಗಿ ಸ್ಲೀವ್ ಬರುತ್ತೆ ನೋಡಿ. ಆಮೇಲೆ ಈ ಡಾಟಿಂದ ಈ ಡಾಟಿಗೆ ನೋಡಿ, ಗೊತ್ತಾಗ್ತಿದೆ ಅನ್ಕೊಂತೀನಿ. ಈ ಡಾಟಿಂದ ಈ ಡಾಟಿಗೆ ಇನ್ನೊಂದು ಮುಂಭಾಗದ ಶೇಪನ್ನು ಕೊಡಬೇಕು ನೋಡಿ. ಅದು ಕಾಲು ಇಂಚ್ ಇರಬೇಕು, ಅಂದರೆ ಕರೆಕ್ಟಾಗಿ ಅರ್ಧ ಇಂಚಲ್ಲ ಕಾಲು ಇಂಚಿಗೆ ಇರಬೇಕು. ತುಂಬ ನೀವು ಅರ್ಧ ಇಂಚು ಮುಕ್ಕಾಲು ಇಂಚಿಗೆ ಏನಾದರೂ ಶೇಪನ್ನು ಈ ಶೇಪನ್ನು ಕೊಟ್ರಿ ಅಂತಂದರೆ ಸ್ಲೀವ್ ಅನ್ನೋದು ಎಳ್ಕೊಳ್ಳುತ್ತೆ. ನೀವು ಕರು ಶೇಪಲ್ಲಿ ಕರು ಸ್ಕೇಲಲ್ಲೂ ಸಹಿತ ಈ ರೀತಿ ಶೇಪನ್ನು ಕೊಡ್ಬೋದು, ಇಲ್ಲ ಅಂತಂದರೆ ಹೀಗೇನೆ ಪ್ರಾಕ್ಟೀಸ್ ಮಾಡ್ಬೋದು. ನೋಡಿ, ಸ್ಲೀವ್ ಅನ್ನೋದು ಈಗ ರೆಡಿ ಆಯಿತು. ಇಷ್ಟು ನೀವು ಬಟ್ಟೆ ಅಟ್ಯಾಚ್ ಮಾಡಿಕೊಂಡು ಈ ಶೇಪನ್ನು ಹಾಕಿದಾಗ ಸ್ಲೀವ್ ಅನ್ನೋದು ಕರೆಕ್ಟಾಗಿ ಬರುತ್ತೆ, ಹಾಗೆ ಕರೆಕ್ಟಾಗಿ ಕೂರುತ್ತೆ. ನೀವು ಏನಾದರೂ ಸ್ಲೀವಿಗೆ ಬಟ್ಟೆ ಕಡಿಮೆ ಇದ್ದರೆ ಫಸ್ಟು ನೀವು ಈ ರೀತಿ ಬಟ್ಟೆನ ಅಟ್ಯಾಚ್ ಮಾಡ್ಕೊಳ್ಳಿ, ನಂತರದಲ್ಲಿ ಈ ರೀತಿ ಮಾರ್ಕ್ ಮಾಡಿ ಸ್ಲೀವನ್ನು ಕಟ್ ಮಾಡಿ, ಆವಾಗ ಕರೆಕ್ಟಾಗಿ ಬರುತ್ತೆ ನೋಡಿ. ಈಗ ನಾವು ಫಸ್ಟಾಗಿ ಎಲ್ಲಿಂದ ಸ್ಲೀವ್ ಕಟ್, ಇಲ್ಲಿಂದ ಹೀಗೆ ಕಟ್ ಮಾಡಬೇಕು. ಸ್ಲೀವನ್ನು ಈ ರೀತಿ ಕಟ್ ಮಾಡಿ ನೆಕ್ಸ್ಟು 4 ಶೇಪನ್ನು ಕಟ್ ಮಾಡಬೇಕು. 4 ಸ್ಲೀವಿನ 4 ಬಟ್ಟೆ ಇರುತ್ತಲ್ವ, ಅದನ್ನು ಕಟ್ ಮಾಡೋದು. ತುಂಬ ಜನ ಏನು ತಪ್ಪು ಮಾಡ್ತಾರೆ ಅಂದರೆ ಮೇಲಿಂದ ಕಟ್ ಮಾಡ್ಕೊ ಬರ್ತಾರೆ. ಆ ತಪ್ಪನ್ನು ಯಾವತ್ತೂ ಮಾಡಬೇಡಿ. ನೀವು ಮೇಲಿಂದ, ನೀವು ಏನಂದರೆ ಇಲ್ಲಿಂದ ಕಟ್ ಮಾಡಿದಾಗ್ಲೇ ಸ್ಲೀವಿನ ಕ್ರಾಸ್ ಆಗಿ ಶೇಪು ಕರೆಕ್ಟಾಗಿ ಬರೋದು ನೋಡಿ. ಈಗ ಕರೆಕ್ಟಾಗಿ ಈಗ ಇಲ್ಲಿ ಒಂದು ಕಟ್ಸ್ ಹಾಕೊಳ್ಳೋಣ. ಇದು ಬೇಕು, ಇದು ಯಾಕಂದರೆ ಶೋಲ್ಡರಿಂದ ಶೋಲ್ಡರಿಗೆ ಸ್ಟಿಚ್ ಮಾಡೋರಿಗೆ ಇದು ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇಲ್ಲಿ ಒಂದು ಕಟ್ಸನ್ನು, ಒಂದು ಚಿಕ್ಕದಾಗಿ ಒಂದು ಕಟ್ಸನ್ನು ಹಾಕೊಳ್ಳಿ. ಇದು ಏನಕ್ಕೆ ಅಂತಂದರೆ ನೋಡಿ, ಇದು ಫಿಟ್ಟಿಂಗ್ ಇದು ಬರುತ್ತೆ. ನಾನು ಹಿಡಿದು ತೋರಿಸ್ತೀನಿ ನೋಡಿ. ಕರೆಕ್ಟಾಗಿ ನಾನು ಇಲ್ಲಿ ಕಟ್ಸ್ ಹಾಕ್ತೆ ಅಲ್ವಾ, ಇಲ್ಲಿಗೇನೆ ಈ ಸ್ಟಿಚಿಂಗ್ ಇದೆ. ಕರೆಕ್ಟಾಗಿ ಇದು ನೀವು ಹೊಲಿಯೋ ಅಳತೆ ಬ್ಲೌಸ್ಗೆ ಕರೆಕ್ಟಾಗಿ ಕೂರುತ್ತೆ ನೋಡಿ. ಈ ರೀತಿ ಇಲ್ಲಿಗೊಂದು ಈ ರೀತಿ ಕಟ್ಸನ್ನು ಹಾಕಿ, ಬೇಕಿದ್ರೆ ನೀವು ಸ್ಲೀವಿನ ತೋಳಿನ ಅಗ್ಲ ಬರುತ್ತಲ್ವಾ, ಈ ರೀತಿ ಒಂದು ಗೆರೆಯನ್ನು ಸಹಿತ ಹಾಕೋಬೋದು. ಯಾಕಂದ್ರೆ ಇಷ್ಟು ಕರೆಕ್ಟಾಗಿ ಬರುತ್ತೆ. ಎಲ್ಬೋ ಸ್ಲೀವಿಗೆ ನೀವು ಏನು ಮಾಡಿ ಅಂತಂದರೆ ನೀಟಾಗಿ ಕೂರಬೇಕು ಅಂದರೆ ಇಲ್ಲಿಗೊಂದು ಕಾಲು ಇಂಚಿಗೆ ನೀವೊಂದು ಸ್ವಲ್ಪ ಕರುವನ್ನು ತಗೋಬೇಕಾಗತ್ತೆ. ಆಮೇಲೆ ಇಲ್ಲೂ ಸಹಿತ ಅಷ್ಟೇ, ಇಲ್ಲೂ ಒಂದು ಕಾಲು ಇಂಚಿಗೆ ಕರುವನ್ನು ತಗೊಂಡಾಗ ಎಲ್ಬೋ ಸ್ಲೀವಲ್ಲಿ ಕರೆಕ್ಟಾಗಿ ಬರುತ್ತೆ. ತುಂಬ ಜನಕ್ಕೆ ಎಲ್ಬೋ ಸ್ಲೀವಲ್ಲಿ ಏನು ತಪ್ಪು ಮಾಡ್ತಾರೆ ಅಂತಂದರೆ ಈ ರೀತಿ ಸ್ವಲ್ಪ ಸ್ಟ್ರೈಟಾಗಿ ಹೊಲಿದು ಬಿಡ್ತಾರೆ. ಇಲ್ಲಿ ಫಸ್ಟ್ ಹಾಕ್ದೆ ಅಲ್ವಾ, ಇಲ್ಲಿ ಈ ಥರ ಸ್ಟ್ರೈಟಾಗಿ ಹೊಲಿದಾಗ ತೋಳ ಹತ್ರ ಟೈಟಾಗಿ ಬಂದ್ಬಿಟ್ಟು ಶೋಲ್ಡರ್ ಡ್ರಾಪ್ ಆಗುತ್ತೆ. ಅದರಿಂದ ನೀವು ಇಲ್ಲಿ ಇಷ್ಟು ಕರುವಾಗಿ ತಗೊಳ್ಳಿ. ನೀಟಾಗಿ ಎಲ್ಬೋ ಸ್ಲೀವ್ ಅನ್ನೋದು ನೀಟಾಗಿ ಕೂರುತ್ತೆ. ಹಾಗೆ ಸ್ಲೀವನ್ನು ಈ ರೀತಿ ಓಪನ್ ಮಾಡಿ ಸಹಿತ ಈ ಎರಡು ಶೇಪನ್ನು ತೆಗಿಬೋದು. ಇಲ್ಲ ಅಂತ ಅಂದರೆ ನೀವು ಸ್ಲೀವ್ ಲೈನಿಂಗ್ ಅಟ್ಯಾಚ್ ಆದಮೇಲೂ ಸಹಿತ ತೆಗಿಬೋದು. ನಾನು ಇವಾಗಲೇ ಕಟ್ ಮಾಡಿ ತೆಗಿತಾ ಇದ್ದೀನಿ ನೋಡಿ. ಈಗ ಸ್ಲೀವ್ ಅನ್ನೋದು ಕರೆಕ್ಟಾಗಿ ರೆಡಿ ಆಯಿತು. ಈಗ ನೀವು ಲೈನಿಂಗನ್ನು ಆರಾಮಾಗಿ ಅಟ್ಯಾಚ್ ಮಾಡಿ. ಫ್ರೆಂಡ್ಸ್, ಸ್ಲೀವಲ್ಲಿ ನನಗೆ ಕನ್ಫ್ಯೂಸ್ ಇದೆ ಅಂತ ಹೇಳಿ ಕಮೆಂಟ್ ಮಾಡ್ತಿದ್ರಲ್ವ, ಅದರಿಂದ ನಾನು ಇವತ್ತು ಸ್ಲೀವ್ ಅನ್ನೋದು ಕಟ್ ಮಾಡಿ ತೋರಿಸಿದ್ದೀನಿ. ಇಲ್ಲಿ ಕೆಲಸ ಮಾಡ್ತಿರೋದ್ರಿಂದ ತುಂಬ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ. ಇನ್ನೊಂದು ದಿವಸ ನಾನು ಸ್ಲೀವನ್ನು ಸ್ಟಿಚ್ ಮಾಡಿ ತೋರಿಸ್ತೀನಿ. ಇವತ್ತು ಈ ಕಟ್ಟಿಂಗ್ ವಿಡಿಯೋ ನಿಮಗೆಲ್ಲ ಅರ್ಥ ಆಯಿತು ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಓಕೆ ಫ್ರೆಂಡ್ಸ್, ಎಲ್ರಿಗೂ ಬಾಯ್.